ಎಲ್ಲರಿಗೂ ಸಹ ನಮಸ್ಕಾರ. ಬಿಗ್ ಬಾಸ್ ಶೋನಲ್ಲಿ ನಿನ್ನೆ ಅಂತೂ ಫ್ಯಾಮಿಲಿ ರೌಂಡ್ ಶುರುವಾಗಿದ್ದು ಪ್ರತಿಯೊಬ್ಬರಿಗೂ ಸಹ ತುಂಬಾ ಕ್ಯೂರಿಯಾಸಿಟಿ ಇದ್ದೇ ಇದೆ. ಬಿಗ್ ಬಾಸ್ನಲ್ಲಿ ಧನುಷ್ ಅವರಿಗೆ ಒಂದು ಫ್ಯಾಮಿಲಿ ರೌಂಡ್ನಲ್ಲಿ ಒಂದು ಸಖತ್ತಾಗಿರುವಂತಹ ಒಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಒಂದು ರೀತಿಯಾದಂತಹ ಟ್ವಿಸ್ಟನ್ನು ಕೊಟ್ಬಿಡ್ತಾರೆ ಬಿಗ್ ಬಾಸ್. ನಿಮ್ಮ ನಿಮಗೆ ನಿಮ್ಮ ತಾಯಿ ಅಥವಾ ನಿಮ್ಮ ಹೆಂಡತಿ ಬಿಗ್ ಬಾಸ್ ಮನೆ ಒಳಗಡೆ ಯಾರು ಹೊರಗಡೆ ಬರಬೇಕು, ಒಳಗಡೆ ಬರಬೇಕಂತ ಇದೆ, ಅವರನ್ನು ಹೋಗಿ ನೀವು ಕರ್ಕೊಂಬನ್ನಿ, ಇಬ್ಬರು ಕೂಡ ಸೀಕ್ರೆಟ್ ರೂಮ್ನಲ್ಲಿ ಇದ್ದಾರೆ ಅಂತ ಹೇಳಿ ಒಂದು ಮಾತನ್ನು ಹೇಳಿಬಿಡ್ತಾರೆ ಬಿಗ್ ಬಿಗ್ ಬಾಸ್. ಆಗ ಧನುಷ್ ಸ್ವಲ್ಪ ಯೋಚನೆ ಮಾಡಿ ಕಣ್ಣೀರನ್ನು ಸುರಿಸುತ್ತಾ ತನ್ನ ಹೋಗಿ ತನ್ನ ತಾಯಿಯನ್ನು ಹಪ್ಕೊಂಡು ಬಂದು ಕರ್ಕೊಂಬಂದಿದ್ದನ್ನು ನಿನ್ನೆ ಎಪಿಸೋಡನ್ನೇ ನೋಡಿದ್ದೀರಾ. ಈ ಎಪಿಸೋಡ್ನಲ್ಲಿ ಬಂದಾಗ ಧನುಷ್ ಅವರ ತಾಯಿಗೆ ಬೇರೆ ಸ್ಪರ್ಧಿಗಳು ಕೇಳ್ತಾರೆ, ನಿಮ್ಮ ಮಗ ನಿಮ್ಮನ್ನು ಬಿಟ್ಟು ನಿಮ್ಮ ಸೊಸೆ ಏನಾದ್ರು ಚೂಸ್ ಮಾಡಿದರೆ ಏನು ಮಾಡ್ತಿದ್ದೀರಿ ಅಂತ ಹೇಳಿ. ಆಗ ನನಗಿಂತ ನನ್ನ ಸೊಸೆನೇ ಬರಬೇಕಾಗಿತ್ತು, ನನಗೆ ನನ್ನ ಸೊಸೆ ಬಂದಿದ್ರೆ ನನಗೆ ಇನ್ನೂ ಕೂಡ ಖುಷಿಯಾಗಿತ್ತು ಅಂತಲೂ ಕೂಡ ಹೇಳ್ತಾರೆ. ಆಗ ಧನು ಸ್ವಲ್ಪ ಬೇಸರವನ್ನು ಪಡ್ಕೊಳ್ತಾರೆ. ಯಾಕೆ ಅಂತ ಅಂದರೆ ಒಬ್ಬರು ಯಾರನ್ನೂ ಕೂಡ ಬಿಟ್ಕೊಡೋದಕ್ಕೆ ಆಗದೇ ಇರೋಂತಹ ಪರಿಸ್ಥಿತಿ. ಆದರೂ ಸಹ ಹೆಂಡತಿಗೆ ಹೇಗಾದರೂ ಮಾಡಿ ಸಮಾಧಾನ ಮಾಡ್ಬೋದು, ಆದರೆ ತಾಯಿ ಜೀವ ನೊಂದ್ಕೊಳ್ಳುತ್ತೆ ಅಂತ ಹೇಳಿ ಧನುಷ್ ಅವರು ಸಹ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಹೆಂಡತಿಗೂ ಸ್ವಲ್ಪ ಬೇಜಾರಾಗಿರುತ್ತೆ. ಆದರೆ ಬಿಗ್ ಬಾಸ್ ಅವರು ಅದೇ ರೀತಿಯಾಗಿ ಅವರನ್ನ ವಾಪಸ್ ಅಂತೂ ಕಳಿಸೋದಿಲ್ಲ. ಖಂಡಿತವಾಗಿ ಬಿಗ್ ಬಾಸ್ ಮನೆ ಒಳಗಡೆ ಅವರ ಹೆಂಡತಿಯನ್ನು ಕೂಡ ಕಳಿಸೇ ಕಳಿಸ್ತಾರೆ ಕೂಡ ಹೌದು. ಈ ರೀತಿ ಇರುವಾಗ ಧನುಷ್ ಅವ್ರಿಗೆ ಅವರ ಧನುಷ್ ಅವರ ತಾಯಿ ಹೇಳ್ತಾರೆ, ನಾನು ಚಿಕ್ಕ ವಯಸ್ಸಿಂದನೇ ಕೂಡ ಅವಳು ಹುಟ್ಟಿದಾಗಿಂದನೂ ಕೂಡ ನನ್ನ ಮಗನಿಗೆ ಮದುವೆ ಮಾಡ್ಕೊಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಅದೇ ರೀತಿ ನನ್ನ ಸೊಸೆ ಮಾಡ್ಕೊಂಡಿದ್ದೀನಿ, ಅವಳು ಬಂದರೆ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ನನ್ನ ಸೊಸೆ ಮಾತ್ರ ಅಲ್ಲದೆ ನನ್ನ ಅಣ್ಣನ ಮಗಳು ಕೂಡ ಹೌದು ಅವಳು ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ನಾನು ಉಂಗುರ ತೆಗೆದುಕೊಂಡು ಧನುಷ್ ಕೈಲಿ ಹಾಕಿಸಿ ಅವಾಗೇ ನಾನು ಎಂಗೇಜ್ಮೆಂಟ್ ಮಾಡಿಬಿಟ್ಟಿದ್ದೆ. ಧನುಷ್ ಬೇರೆ ಹುಡುಗಿಯನ್ನು ಮದುವೆ ಮಾಡ್ಕೊತೀನಿ ಅಂತ ಅಂದಿದ್ದೆ, ಸರಿಯಾಗಿ ಬಿಡ್ತಿದ್ದೆ ಕೂಡ ಹೌದು ಅಂತಲೂ ಕೂಡ ಧನುಷ್ ಮತ್ತು ಅವರ ಪತ್ನಿ ಬಗ್ಗೆ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಮಾತುಗಳನ್ನು ಧನುಷ್ ಅವರ ತಾಯಿಯವರು ಹಂಚ್ಕೊಂಡಿದ್ದಾರೆ. ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.